Hello everyone, welcome to my YouTube channel. ನಾನಿವತ್ತು ನಮ್ಮ ತಿಪಟೂರಿನ ಫೇಮಸ್ ಬೋಟಿಕ್ ವಿನ್ಯಾಸ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಈ ಬೋಟಿಕ್ನ ಓನರ್ ಸವಿತಾ ಅಂತ. ಬನ್ನಿ, ಅವ್ರನ್ನ ಮಾತಾಡ್ಸೋಣ, ಹಾಗೆ ಇನ್ನಷ್ಟು ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ ಈ ಬೋಟಿಕ್ ಬಗ್ಗೆ.
Hi.
Hi Pooja, welcome to Vinyasa.
Thank you. Vinyasa ಯಾವಾಗಿಂದ ಸ್ಟಾರ್ಟ್ ಆಯಿತು?
ವಿನ್ಯಾಸ ಸ್ಟಾರ್ಟ್ ಮಾಡಿ ಇಲ್ಲಿ ನಾನು ಬಿಟ್ಟು ಆಲ್ಮೋಸ್ಟ್ 3 ಇಯರ್ಸ್ ಆಯಿತು. ಮುಂಚೆ ಇನ್ಸ್ಟಾದಲ್ಲಿ ಓನ್ಲಿ ಆನ್ಲೈನ್ ಮಾತ್ರ ಆರ್ಡರ್ಸ್.
ನಾನು ಆನ್ಲೈನಲ್ಲಿ ನೋಡಿನೇ ನನಗೆ ವಿನ್ಯಾಸ ಅದು ನಮ್ಮ ತಿಪಟೂರಲ್ಲಿ ಇದೆ ಅಂತ ಗೊತ್ತಾಗಿದ್ದು. ಅದಾದ್ಮೇಲೆ ನಾನು ಚೆಕ್ ಮಾಡುವಾಗ ಅಂದ್ರೆ ನಮ್ಮ ಅತ್ತೆನ ಕೇಳಿದೆ, ಅವರು ಹೇಳಿದ್ರು ನೀವು ಅವ್ರ ಫ್ರೆಂಡೇನೆ ಅಂತ.
ಹೌದು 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 ಕ್ಲೋಸ್ ಫ್ರೆಂಡ್ಸ್.
ನಿಮ್ಮಲ್ಲಿ ಏನೆಲ್ಲ ಕಲೆಕ್ಷನ್ ಸಿಗುತ್ತೆ?
ನಮ್ಮಲ್ಲಿ ಫ್ಯಾಬ್ರಿಕ್ಸ್ ಇದೆ, ಡೈಯಬಲ್ ಫ್ಯಾಬ್ರಿಕ್ಸ್ ಇಟ್ಕೊಂಡಿದ್ದೀವಿ. ಆಮೇಲೆ cottons, handlooms fabrics, kurtas, khadi fabrics. ಆಮೇಲೆ ನಮ್ದು ಇನ್ ಹೌಸ್ ಅಲ್ಲಿ ಹ್ಯಾಂಡ್ ವರ್ಕು ಎಲ್ಲ ಯೂನಿಟ್, ಬೇಜಾರ್ ಸ್ಟಿಚಿಂಗ್ ಯೂನಿಟ್ ನಮ್ಮದು. ಜೊತೆಲಿ ಬ್ರೈಡಲ್ ಇದು ಎಲ್ಲ ಹ್ಯಾಂಡ್ ವರ್ಕ್ ಎಲ್ಲ ಮಾಡಿಸ್ತೀವಿ. ಎಲ್ಲ ಫ್ಯಾಬ್ರಿಕ್ಸು ಯಾವ್ದಾದ್ರು ಫೋಟೋ ತೋರಿಸಿದ್ರೆ ಸೇಮ್ ಡಿಸೈನ್ ಎಲ್ಲಾನು.
ಸಪೋಸ್ ನಾವೇ ಸ್ಯಾರಿ ತಗೊಂಬಂದ್ರೆ ಬ್ಲೌಸ್ ಡಿಸೈನ್ಸ್ ಎಲ್ಲ?
ಖಂಡಿತ ಖಂಡಿತ, ಎಲ್ಲಾನು ಮಾಡ್ತೀವಿ.
ಈ ಸ್ಯಾರಿ ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ನಿಮ್ದೇನಾ ಡಿಸೈನ್?
ಇದು ಆಕ್ಚುಲಿ ಕೋಲ್ಕತ್ತಾದಲ್ಲಿ ಮಾಡಿಸಿರೋದು. ಇಲ್ಲಿ ಮಾಡಿಲ್ಲ ಹ್ಯಾಂಡ್ ವರ್ಕ್ ಒಂದು ಇದು.
ಓಪನ್ ಮಾಡಿ ತೋರಿಸ್ಬೋದಾ?
ಎಸ್.
ಬ್ಲೌಸ್ ಅಂತೂ ತುಂಬಾನೇ ಚೆನ್ನಾಗಿದೆ.
ಹೌದು.
ಯಾ, ತುಂಬಾ ಇಷ್ಟ ಆಯಿತು.
ಸಾರಿಲೂ ಕಟ್ ವರ್ಕ್ ಥರ ಸ್ಕ್ಯಾಲಪ್ ಎಡ್ಜಸ್ ಫುಲ್ಲು. ಇದು ಆಕ್ಚುಲಿ ಟ್ರೆಂಡಿಂಗ್ ಇವಾಗ ಸ್ಕ್ಯಾಲಪ್. ಹ್ಯಾಂಡ್ ವರ್ಕಲ್ಲೂ ಎಲ್ಲದರಲ್ಲೂ ಇದೇ ಜಾಸ್ತಿ ಮಾತಾಡೋದು. ದುಪಟ್ಟ ಸೂಟ್ ಆಗುತ್ತೆ ನಿಮಗೆ ಕಲರ್.
Thank you. Wow, red ಅಂತೂ ಸೂಪರ್ ಆಗಿದೆ. ಈ ಸ್ಯಾರಿನೂ ತುಂಬಾನೇ ಚೆನ್ನಾಗಿದೆ.
ಚೆನ್ನಾಗಿದೆ ಇದು.
ಇದು ನೀವೇನ ಡಿಸೈನ್ ಮಾಡಿಸಿರೋದು?
ಇದು ಅದೇ, ಇದು ಕೋಲ್ಕತ್ತಾದಲ್ಲಿ ಮಾಡಿಸಿರೋದು. ಇದೆಲ್ಲ ಸೀಶೆಲ್ಸ್ ಹಾಕಿ.
ಓಕೆ, ಇದು ಸೈಜಸ್ ಎಲ್ಲ ಬ್ಲೌಸ್?
ಬ್ಲೌಸು ಇದು ಅಡ್ಜಸ್ಟಬಲ್ ಅಪ್ ಟು 42. ಇದು ಮಾಡ್ಕೊಡ್ತೀವಿ. ಯಾರು ತಗೊಳ್ತಾರೋ ಅವ್ರ ಮೆಜರ್ಮೆಂಟ್ಗೆ ನಾವು ಆರ್ಡರ್ ಮಾಡಿಸ್ಕೊಡ್ತೀವಿ.
ಓಕೆ, ಸ್ಯಾರಿ ಅಂತೂ ತುಂಬಾನೇ ಚೆನ್ನಾಗಿದೆ.
ಶಿಬೋರಿ.
ಹಾಂ ಹಾಂ ಹಾಂ
ಡೋಲಾ ಸಿಲ್ಕ್ನಲ್ಲಿ ಶಿಬೋರಿ.
ವರ್ಕ್ ಮಾಡಿರೋದು.
ಹಾಂ.
ಇದು ಒಂದು ಸ್ಯಾರಿ ನೋಡು ಪೂಜಾ.
ಓಕೆ.
ಇದು ಕೋಲ್ಕತ್ತಾ ಸ್ಪೆಷಲ್.
ಓಕೆ.
ಇದೇನಂದ್ರೆ ಇದರಲ್ಲಿ ಮಕ್ಕ ಹೇಳ್ತಾರಲ್ಲ, ಈ ಸಿಲ್ಕ್ ಇದೆಯಲ್ಲ, ಇದು ಸಿಲ್ಕ್ ಮಾರ್ಕು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇದು ಯಾವ ಥರ ಸಿಲ್ಕ್ ಅಂದ್ರೆ ಇದು ಕೊಕ್ಕೊನ್ ಇದಿರುತ್ತಲ್ಲ ನೆಸ್ಟ್, ಅದರಿಂದ ಮಾಡೋದು.
ಹ್ಞೂ ಹ್ಞೂ
ಈ ಕೊಕ್ಕೊನ್ ಸಾಯಿಸಿ ಮಾಡೋದಲ್ಲ ಇದು.
ಓಕೆ.
ಹಾಗಾಗಿ ಈ ನಮ್ಮ ಸಿಲ್ಕಲ್ಲೆಲ್ಲ ಎಲ್ಲ ಎಲ್ಲ ಹುಳುಗಳೆಲ್ಲ ಎಲ್ಲ ಬಾಯ್ಲ್ ಮಾಡಿ ಎಲ್ಲ ಮಾಡ್ತಾರಲ್ಲ, ಇದು ಅದಲ್ಲ.
ಹಾಂ ಹಾಂ ಹ್ಞೂ
ಅದು ಮಾಡಿರೋ ಕೊಕ್ಕೊನ್ ನೆಸ್ಟ್ ಇರುತ್ತಲ್ಲ, ನೆಸ್ಟಿನ ಥ್ರೆಡ್ಸ್ ಯೂಸ್ ಮಾಡಿ ಮಾಡೋದು.
ಹ್ಞೂ ಹ್ಞೂ ಓಕೆ.
ತುಂಬಾ ಡೆಲಿಕೇಟ್ ಇರುತ್ತೆ.
ಓಕೆ, ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ, ಲೈಟ್ ವೆಯ್ಟ್.
ಹಾ, ಇದನ್ನ ನೀವು ವೀಗನ್ ಸಿಲ್ಕ್ ಅಂತ ಹೇಳ್ಬೋದು.
ಹ್ಞೂ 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 ಲೈಟ್ ವೆಯ್ಟ್ ಕೂಡ ಇದೆ.
ಆ ಥರ ಸ್ಯಾರಿ ಇದು. ಲೈಟ್ ವೆಯ್ಟ್.
ಹ್ಞೂ
ಈ ಥರ ಸ್ಯಾರಿ ಉಡೋಕೆ ತುಂಬಾ ಖುಷಿ ಆಗುತ್ತೆ. ಸಿಲ್ಕ್ ಸ್ಯಾರಿ ಉಟ್ಟಾಗ ಏನೋ ಒಂಥರ ಇದನ್ಸುತ್ತೆ.
ಹಾಂ ಹಾಂ ಓಕೆ. ಇವನ್ ಕಲರ್ ಕೂಡ ತುಂಬಾ ಚೆನ್ನಾಗಿದೆ.
ಎಷ್ಟು ಇದು ಕಲರ್ ಚೆನ್ನಾಗಿ. ಇದು ಪಾಕೆಟ್ ಸೀಕ್ವಿನ್. ಇದೆಲ್ಲ ವೀವಿಂಗ್ ಅಲ್ಲೇ ಹಾಕಿರ್ತಾರೆ ಈ ಸೀಕ್ವಿನ್.
ಹ್ಞೂ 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 ಹ್ಞೂ
ಮೇಲಿಂದ ಪ್ಯಾಚ್ ಮಾಡ್ತಾರಲ್ಲ, ಆ ಥರ ಅಲ್ಲ ಇದು.
ಹ್ಞೂ ಓಕೆ.
ಪಾಕೆಟ್ ಸೀಕ್ವಿನ್ ಈ ಥರ. ಇದು ನಿಂಗೆ ಹೊರಗೆ ಬರಲ್ಲ ಇದು.
ಹ್ಞೂ ಎರಡೂ ಕಡೆ ಒಂದೇ ಥರ ಅನಿಸ್ತಾ ಇದೆಯಲ್ಲ ಸೀರೆ.
ಅದೇನೆ, ಇದು ಹೊರಗೆ ಬರಲ್ಲ, ಇದು ಒಳಗಡೆನೆ ಅಲಾಂಗ್ ವಿತ್ ಫ್ಯಾಬ್ರಿಕ್ ಅದನ್ನು ವೀವ್ ಮಾಡಿರ್ತಾರೆ.
ಓಕೆ. ಹ್ಞೂ ಓಕೆ. ನೋಡಿ, ಈ ಡ್ರೆಸ್ಸು ನನಗೆ ನಿಮ್ಮ ಶಾಪಲ್ಲಿ ಬಂದಿದ ತಕ್ಷಣನೇ ತುಂಬ ಒಂಥರ ಅಟ್ರಾಕ್ಟಿವ್ ಆಗಿ ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ? ಹಾಂ ಹಾಂ,
ಇದು ಟ್ರಯಲ್ಸ್ ನೋಡ್ಬೋದಾ?
ಖಂಡಿತ ನೋಡು, ಖಂಡಿತ ನೋಡು.
ಓಕೆ, ಕಲರ್ ಅಂತೂ ತುಂಬ ಚೆನ್ನಾಗಿದೆ.
ಫ್ಲೋರಲ್ ಇದು ಜಾರ್ಜೆಟ್, ಡಿಜಿಟಲ್ ಪ್ರಿಂಟ್ಸ್.
ಹಾಂ, ಇದು ಸೈಜಸ್ ಯಾವ ಥರ?
ಇದು ಅಡ್ಜಸ್ಟಬಲ್ ನಿಮಗೆ.
ಓಕೆ ಓಕೆ, ಇದು ಹಾಕ್ತೀರಾ ನೋಡೋಣ ಹೆಂಗೆ ಅನ್ಸುತ್ತೆ.
ಇದು ನಿಮ್ಗೆ ಆರಾಮಾಗಿ ಆಗುತ್ತೆ. ಖಂಡಿತ ಖಂಡಿತ ತೋರಿಸ್ತೀನಿ.
ಓಕೆ.
ಇದು ಸ್ಕರ್ಟ್ ಹೀಗೆ.
ಹ್ಞೂ
ಇದು ಚೋಕರ್ ದುಪ್ಪಟ್ಟ ಇದೆ ಇದಕ್ಕೆ.
ಓಕೆ.
ಥರ ಕಾಂಪ್ಯಾಕ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬ್ಲೌಸ್ಗೆ ಇದಾಗಲ್ಲ, ಡಿಸ್ಟ್ರಾಕ್ಟ್ ಆಗಲ್ಲ, ಆ ಥರ ಇರುತ್ತೆ. ಇದು ಹಿಂಗೆ ಹೊರಗಡೆ ತೋರಿಸ್ಬೇಕಲ್ಲ. ಇದು ಹೇಗೆಂದರೆ ಇದು ಬ್ಲೌಸು ಇಲ್ಲಿ ಹುಕ್ ಬಟನ್ಸ್ ಈ ಥರ ನಿಮಗೆ ಬ್ಯಾಕಲ್ಲಿ ನೀವು ಅಡ್ಜಸ್ಟಬಲ್ ಬೇಕಷ್ಟು ಈ ಥರ ಟೈ ಮಾಡ್ಕೊಳ್ಳೋದು ಈ ಥರ.
ಹ್ಞೂ ಓಕೆ, ಟೈ ಮಾಡೋದು. ಹಾಂ, ನೋಡಿ, ಇದು ನಾನು ಎಲ್ಲೋ ನೋಡಿದ್ದೀನಿ ಡ್ರೆಸ್ಸು.
ಹಾಂ ಹಾಂ, ಇದು ಆ್ಯಕ್ಚುಲಿ ಸುಜಾತನ ಮಗಳಿಗೆ ಮಾಡಿ ಇನ್ಸ್ಟಾದಲ್ಲೇ ಅಪ್ಲೋಡ್ ಮಾಡಿದ್ದೆ, ಅವಳು ಹಾಕಿರೋದು.
ಹಾಂ, ಕರೆಕ್ಟ್, ಒಂದು ಫಂಕ್ಷನಲ್ಲಿ ಹಾಕೊಂಡಿದ್ರು.
ಹಾಂ ಹಾಂ, ಇದು ಸಿಲ್ಕ್ ಆರ್ಗ್ಯಾನ್ಸ್ ಅದು.
ಹೌದು, ಇದು ಕೂಡ ತುಂಬ ಚೆನ್ನಾಗಿದೆ.
ಇದೆಲ್ಲ ಹ್ಯಾಂಡ್ ವರ್ಕು. ಇದು ಯಾವ ಕಲರ್ ಬೇಕಾದರೂ ಮಾಡಿಸ್ಕೊಡ್ತೀವಿ.
ಓಕೆ,
ಕಲರು ಇನ್ನೇನಾದರೂ ನಿಮ್ಮದು ಸ್ಪೆಸಿಫಿಕೇಶನ್ ಏನಿದ್ರು ಮಾಡಿಸ್ಕೊಡ್ತೀವಿ.
ಸ್ಲೀವ್ಸ್ ಆ ಥರ ಎಲ್ಲ ತುಂಬ ಚೆನ್ನಾಗಿದೆ. ಬ್ಲ್ಯಾಕಲ್ಲಿ ಇದೊಂದೇನಾ ಅಥವಾ ಬೇರೆ ಏನಾರ ಇದೆಯಾ? ಬ್ಲ್ಯಾಕ್ ಅಂದರೆ ಹಾಂ ಒಂಥರ ಯೂನಿವರ್ಸಲ್ ಕಲರ್ ಇದ್ದಂಗೆ ಎಲ್ರಿಗೂ ಇಷ್ಟ ಆಗುತ್ತೆ.
ಬ್ಲ್ಯಾಕಲ್ಲಿ ಇದೆ ಸುಮಾರು ಹೊರಗಡೆ ಇದೆ. ಮ್ಯಾನಿಕ್ವಿನಲ್ಲಿ ಒಂದಿದೆ. ಹೌದೌದು, ಬ್ಲ್ಯಾಕಲ್ಲಿ ಅಂದರೆ ಎಲ್ಲ ಏನು ಮಾಡಿದ್ರು ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ.
ತೋರಿಸಿ ಬ್ಲ್ಯಾಕಲ್ಲಿ ಏನಾರ ಇನ್ನ ಲೆಹೆಂಗಾ ಆ ಥರ ಸ್ಯಾರೀಸ್ ಏನಾರು ಇದ್ದರೆ.
ಅಲ್ಲಿ ಮ್ಯಾನಿಕ್ವಿನಲ್ಲಿ ಒಂದಿದೆ black and silver.
ಓಕೆ.
Pooja, ಇದೊಂದು ಬ್ಲ್ಯಾಕ್ ಇದೆ ನೋಡು.
ಓಕೆ, ಇದು ಕೂಡ ತುಂಬಾ ಚೆನ್ನಾಗಿದೆ.
ಇದು ಬ್ಲ್ಯಾಕ್ ವಿತ್ ಸಿಲ್ವರು.
ಓಕೆ, ಇದು ಮೆಟೀರಿಯಲ್.
ಇದು ಸಿಲ್ಕ್ ಆರ್ಗ್ಯಾನ್ಸಾ ಫ್ಯಾಬ್ರಿಕ್ ಇದು.
ಓಕೆ.
ನಿಮಗೆ ಇದು ನಾರ್ಮಲ್ ಆರ್ಗ್ಯಾನ್ಸಾ ಥರ ಇದ್ರಲ್ಲ, ಫಾಲ್ ನಿಮಗೆ ಆಲ್ಮೋಸ್ಟ್ ಜಾರ್ಜೆಟ್ ಥರ ಫಾಲ್ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಓಕೆ, ದುಪ್ಪಟ್ಟ ಏನಾದರೂ ಬೇಕು ಅಂದರೆ
ಹಾಂ, ದುಪ್ಪಟ್ಟ ಮಾಡ್ಕೊಡ್ತೀವಿ, ಆಪ್ಷನ್ ಇದೆ. ದುಪ್ಪಟ್ಟ ಬೇಕಂದ್ರೆ ಮಾಡ್ಕೊಡ್ತೀವಿ.
ಸೈಜಸ್ ಕೂಡ.
ಹಾಂ ಹಾಂ, ಸೈಜಸ್ಸು, ಕಲರ್ಸು, ಸೈಜಸ್ಸು ಏನಾದರೂ
ಓಕೆ, ಎಷ್ಟು ದಿನ ಬೇಕಾಗುತ್ತೆ? ಸಪೋಸ್ ನಮ್ಗೆ ಏನಾರ ಎಮರ್ಜೆನ್ಸಿ ಇದೆ ಅಂತಂದರೆ ಬೇಗ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ. ಎಮರ್ಜೆನ್ಸಿ ಅಂದರೆ ಹ್ಯಾಂಡ್ ವರ್ಕ್ ಎಲ್ಲ ನಾವು ಇನ್ ಹೌಸ್.
ಓಕೆ, ಹ್ಯಾಂಡ್ ವರ್ಕ್ ಎಲ್ಲ ನಿಮ್ಮ? ಓಕೆ, ಇದು ನಿಮ್ದೇನಾ ಡಿಸೈನ್?
ಹಾಂ, ಹೌದು, ನಮ್ಮದೇ ಡಿಸೈನ್ ಇದು.
ಓಕೆ, ಸೈಜಸ್ ಎಲ್ಲ?
ಸೈಜಸ್ ಎಲ್ಲ ನಿಮಗೆ ಇದು ನಾವು ಮಾಡಿರ್ತೀವಲ್ಲ ರೆಡಿ, 32 to 36 adjustable ಇರುತ್ತೆ. ಆ ಥರ ತೊಗೊಳ್ಬೋದು. ಸ್ಮಾಲ್, ಮೀಡಿಯಂ, ಲಾರ್ಜ್ ಅದರಲ್ಲಿ.
ಬೇಕಂದ್ರೆ ಸೇಮ್ ಮತ್ತೆ?
ಬೇಕಂದ್ರೆ ಸೇಮ್ ಸ್ಟಿಚ್ ಮಾಡ್ತೀನಿ. Any colour of your choice, ಅದನ್ನು ಆರ್ಡರ್ ಕೊಟ್ಟರೆ ನಾವು ಮಾಡಿಸ್ಕೊಡ್ತೀವಿ. ಇದು ಲೆಹಂಗಾಕ್ಕೆಲ್ಲ ಚೆನ್ನಾಗಿರುತ್ತೆ.
ಎನಿ ಗೋಲ್ಡನ್ ಸ್ಯಾರೀಸ್ ಕೂಡ.
ಹಾಂ.
ಈ ಸ್ಯಾರಿ
Contrast peach ಜೊತೆಗೆ
ಇನ್ಸ್ಟಾಗ್ರಾಮ್ ಅಲ್ಲಿ ಟ್ರೆಂಡಿಂಗ್ ಹೋಗಿತ್ತಲ್ಲ ವಿಡಿಯೋ, ಆ ಔಟ್ಫಿಟ್ ತೋರಿಸ್ತೀರಾ?
ಪರ್ಪಲ್.
ಯಾ, ಪರ್ಪಲ್.
ಅದು ಫ್ಯಾಬ್ರಿಕ್ ಅದು ಸುಮಾರು ಮಾಡ್ಕೊಟ್ವಿ. ಇವಾಗ ಮತ್ತೆ ಔಟ್ ಆಫ್ ಸ್ಟಾಕ್ ಇದೆ, ಮತ್ತೆ ಮಾಡಿಸ್ತಾ ಇದ್ದೀನಿ. ಇದೇ ಅದು ಫ್ಯಾಬ್ರಿಕ್. ಇದು ಬ್ಲೌಸ್ ಇದ್ರಲ್ಲಿ ಮಾಡಿದ್ದೆ ನಾನು. ಇದು ಸ್ಲೀವ್ಸಿಗೆ ಹಾಕಿತ್ತು. ಇದು ಲೆಹಂಗಾ.
ಕಲರ್ ಅಂತೂ ತುಂಬಾ ಚೆನ್ನಾಗಿದೆ.
ಅದೇ ಇದೇ ಕಲರ್ಗೆ ನನಗೆ ಜಾಸ್ತಿ ಆರ್ಡರ್ಸ್ ಬರ್ತಾ ಇರೋದು.
ಎಷ್ಟು ಮಾಡ್ಕೊಟ್ಟಿದ್ದೀರಾ ಟೋಟಲ್?
ಈಗ ಕೌಂಟೆ ಮೇಲೆ ಸುಮಾರು ತುಂಬಾನೇ ಆಯಿತು. ಈಗ ನೆಕ್ಸ್ಟ್ ಇದರಲ್ಲಿ ನೆಕ್ಸ್ಟ್ ಮಾಡ್ತಾ ಇದ್ದೀನಿ. ಕಲರ್ಸು ನೆಕ್ಸ್ಟ್ ಇದು ಮಾಡ್ತೀನಿ.
ಬೇಕಂದ್ರೆ ನಿಮ್ಗೆ ಇನ್ಸ್ಟಾಗ್ರಾಮ್ ಇಂದಾನು DMs ಮಾಡ್ಬೋದು?
ಓ, ಮಾಡ್ಬೋದು. ಅಲ್ಲೇ ನಾನು ಎಲ್ಲ ಆರ್ಡರ್ಸ್ ತೊಗೊಂಡು ಮಾಡ್ತಾ ಇರೋದು. ಆಲ್ ಓವರ್ ಇಂಡಿಯಾ ಆರ್ಡರ್ಸ್ ಬಂತು. ಚೆನ್ನಾಗಿತ್ತು ರೆಸ್ಪಾನ್ಸ್ ಇದಕ್ಕೆ ನನಗೆ. ಫಸ್ಟ್ ಟೈಮ್ ವೈರಲ್ ಆಗಿದ್ರಿಂದ ಮ್ಯಾಕ್ಸಿಮಮ್ ನನಗೆ ಆರ್ಡರ್ಸ್ ಬಂದಿತ್ತು. ತುಂಬ ಖುಷಿ ಆಯಿತು.
ಮತ್ತು ಈ ಬೋಟಿಕ್ನಲ್ಲಿ ನಿಮಗೆ ಡಿಫ್ರೆಂಟ್ ವೆರೈಟೀಸ್ ಆಫ್ ಸ್ಯಾರೀಸ್ ಸಿಗುತ್ತೆ. ಕಲೆಕ್ಷನ್ ಅಂತೂ ತುಂಬಾ ಯುನೀಕ್ ಆಗಿದೆ. ಡ್ರೆಸ್ಸಸ್ ಸಿಗುತ್ತೆ, ಗೌನ್ಸ್ ಸಿಗುತ್ತೆ. ಆ್ಯಂಡ್ ನಾನು ತೋರಿಸ್ತಾ ಇರೋ ಈ ಬ್ಲೌಸಸ್ ಎಲ್ಲ ಇವ್ರದ್ದೇ own designs and work. Blouse designs ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಪರ್ಲ್ ವರ್ಕ್ಸ್ ಇದೆ, ಬೀಡ್ಸ್ ವರ್ಕ್ ಇದೆ, ಜರ್ದೋಸೀಸ್ ಇದೆ. ಈ ಬ್ಲೌಸಸ್ನ ನೀವು ಯಾವುದೇ ಸ್ಯಾರೀಸಿಗೆ ಬೇಕಾದ್ರೂ ಮ್ಯಾಚ್ ಮಾಡ್ಕೋಬಹುದು. ಇಷ್ಟೇ ಅಲ್ಲ, ಬ್ರೈಡಲ್ ಕಲೆಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ನೀವೇ ಸ್ಯಾರಿ ತೊಗೊಂಬಂದು ನಿಮಗೆ ಯಾವ ರೀತಿ ಬ್ಲೌಸ್ ಬೇಕು ಅಂದ್ರೂ ಸ್ಟಿಚ್ ಮಾಡಿಕೊಡ್ತಾರೆ. ನಾನು ತೋರಿಸ್ತಾ ಇರೋದು ಇಲ್ಲಿ ನಿಮಗೆ ಸ್ಯಾಂಪಲ್ ಬ್ಲೌಸಸ್ ಅಷ್ಟೇ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಶಾಪ್ನ ವಿಸಿಟ್ ಮಾಡಿ. ಕಲೆಕ್ಷನ್ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಬ್ಲೌಸಸ್ ಅಷ್ಟೇ ಅಲ್ಲ, ನಿಮಗೆ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ ಸಿಗುತ್ತೆ. ನಾನು ತೋರಿಸ್ತಾ ಇರೋ ಜಾಕೆಟ್ ಕೂಡ ಇವ್ರದ್ದೇ ಓನ್ ಡಿಸೈನ್ ಮತ್ತು ಹ್ಯಾಂಡ್ ವರ್ಕ್ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಈ ಬ್ಲ್ಯಾಕ್ ಕಲರ್ ಮಾತ್ರ ಅಲ್ಲ, ನಿಮಗೆ ಯಾವ ಕಲರ್ ಬೇಕು ಅಂದ್ರೂ ಕಸ್ಟಮೈಸ್ ಮಾಡಿಸ್ಕೊಡ್ತಾರೆ. ಇದಂತೂ ನನಗೆ ತುಂಬ ಇಷ್ಟ ಆಯಿತು. ಇಂಡೋ ವೆಸ್ಟರ್ನ್ ನೀವು ಯಾವ ಥರ ಬೇಕಾದರೂ ಇದನ್ನು ಹಾಕೋಬಹುದು. ಈ ಬೋಟಿಕಲ್ಲಿ ನಿಮಗೆ gowns, lehengas, dresses, mainly blouses. Blouses ಅಂದರೆ ಟ್ರೆಡಿಷನಲ್ ಆಗು ಸಿಗುತ್ತೆ, ಮಾಡ್ರನ್ ಆಗು ಸಿಗುತ್ತೆ. ಅದ್ರ ಜೊತೆಗೆ ಡಯಬಲ್ ಫ್ಯಾಬ್ರಿಕ್ ಸಿಗುತ್ತೆ. ನಿಮಗೆ ಯಾವ ರೀತಿ ಬೇಕಾದ್ರೂ ಸ್ಟಿಚ್ ಮಾಡಿಸ್ಕೊಬೋದು ಆ್ಯಂಡ್ ಯಾವ ಕಲರ್ನ ಬೇಕಾದ್ರೂ ಸ್ಟಿಚ್ ಮಾಡಿಸ್ಕೊಬೋದು. ನಿಮಗೆ ಇನ್ನಷ್ಟು ಇನ್ಫಾರ್ಮೇಷನ್ ಬೇಕು ಈ ಬೋಟಿಕ್ ಬಗ್ಗೆ ಅಂತ ಅಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ ಕೂಡ ನೋಡ್ಬೋದು. ಇವ್ರದ್ದೇ ಒಂದು ಪೇಜ್ ಕೂಡ ಇದೆ, ವಿನ್ಯಾಸ ಇಂಡಿಯಾ ಅಂತ. ಸೊ ನಾನು ಇವ್ರ ಪೇಜ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ಸೊ ಇಂಟ್ರೆಸ್ಟ್ ಇದ್ದವರು ಹೋಗಿ ಚೆಕ್ ಮಾಡಿ. ಆ್ಯಂಡ್ ನೀವು ಅಲ್ಲಿ ಕೂಡ DMs ಮಾಡ್ಬೋದು, ಅವರು ರಿಪ್ಲೈ ಮಾಡ್ತಾರೆ. ಈ ಬೋಟಿಕ್ ಲೊಕೇಟ್ ಆಗಿರೋದು KR extension near Bayalu Rangamandira road. ಅಥವಾ ನಿಮಗೆ ಇನ್ನೂ ಈಸಿಯಾಗಿ ಗೊತ್ತಾಗಬೇಕು ಅಂದರೆ ಆಪೋಸಿಟು ಗೌರ್ಮೆಂಟ್ ಡಿಗ್ರಿ ಕಾಲೇಜ್.
ಈ ಬೋಟಿಕ್ನ ಬಗ್ಗೆ ನನ್ನ ಪರ್ಸ್ನಲ್ ಒಪಿನಿಯನ್ ಏನು ಅಂತಂದರೆ,
ನಾನು ತುಂಬಾ ಬ್ಲೌಸಸ್ನ ಸ್ಟಿಚ್ ಮಾಡಿಸಿದ್ದೀನಿ ಆಲ್ರೆಡಿ. ಬ್ಲೌಸಸ್ ಸ್ಟಿಚಿಂಗ್ ಅಂತೂ ಟಾಪ್ ನಾಚ್ ಆಗಿರುತ್ತೆ, ಅದ್ರ ಬಗ್ಗೆ ಡೌಟೇ ಇಲ್ಲ. ಇವರು ಆನ್ಲೈನ್ ಆರ್ಡರ್ಸ್ ಕೂಡ ತಗೋತಾರೆ. ನಿಮ್ಗೆ ಯಾರಿಗಾದ್ರೂ ಇಲ್ಲಿಗೆ ಬರೋಕ್ಕಾಗಿಲ್ಲ ಅಂತ ಅಂದ್ರೂ ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಬೋದು. ಇನ್ನೇನು ರೀಸೆಂಟಾಗಿ ಇವ್ರದ್ದು ವೆಬ್ಸೈಟ್ ಕೂಡ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕೂಡ ನಿಮಗೆ ಏನು ಬೇಕಾದೆಲ್ಲ ಪರ್ಚೇಸ್ ಮಾಡ್ಕೋಬಹುದು. Do visit Vinyasa for unique collection. Happy shopping. ಇದಾಗಿತ್ತು small introduction about Vinyasa. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.